A N M R ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ನಗರದ ಕೆ ಆರ್ ಬಡಾವಣೆಯ ಗಜಾನನ ಸರ್ಕಲ್ ಹತ್ತಿರ H D F C bank ರಸ್ತೆಯಲ್ಲಿರುವ ಎಸ್ ಜಿ ವಿ ಹೆಲ್ತ್ ಕೇರ್ನಲ್ಲಿ ಪ್ರತಿದಿನ ಬೆಳಗ್ಗೆ ಎಂಟರಿಂದ ರಾತ್ರಿ ಹನ್ನೆರಡು ಗಂಟೆವರೆಗೂ ವಿವಿಧ ಸೇವೆಗಳು ಲಭ್ಯವಿದೆ. ಒ ಪಿ ಡಿ ಸೇವೆ, I P D ಸೇವೆ, ತುರ್ತು ಚಿಕಿತ್ಸೆ, ಅಪಘಾತ ಚಿಕಿತ್ಸೆ, O T and minor procedure, ಸಕ್ಕರೆ ಕಾಯಿಲೆ ಚಿಕಿತ್ಸೆ, ಶ್ವಾಸಕೋಶ ಕಾಯಿಲೆಗಳಿಗೆ ಚಿಕಿತ್ಸೆ, nursing home, laboratory, pain management, urinary diseases, thyroid care, diet management, physiotherapy ಚಿಕಿತ್ಸೆಯನ್ನು ಮಾಡಲಾಗುತ್ತದೆ. ಇನ್ನು ಪ್ರತಿ ತಿಂಗಳು ಹದಿನಾಲ್ಕನೇ ತಾರೀಕು ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಸಹ ಮಾಡಲಾಗುತ್ತದೆ. ಶಿಬಿರದಲ್ಲಿ C B C, G R B S, ಸಕ್ಕರೆ ಕಾಯಿಲೆ, ಕೊಲೆಸ್ಟ್ರಾಲ್, ಕಿಡ್ನಿ ಪರೀಕ್ಷೆ, ಥೈರಾಯ್ಡ್ ಮತ್ತು ಸಮಾಲೋಚನೆಯನ್ನು ಉಚಿತವಾಗಿ ಮಾಡಲಾಗುತ್ತದೆ. ಒಮ್ಮೆ ಭೇಟಿ ಮಾಡಿ. ಡಾಕ್ಟರ್ ಪ್ರವಲ್ಲಿಕಾ ಜಿ ರೆಡ್ಡಿ ಮತ್ತು ಡಾಕ್ಟರ್ ಶಬ್ರಾಜ್ ಖಾನ್, ಡಾಕ್ಟರ್ ರಾಜೇಶ್ ಕಿರಣ್ ಕೆ ವಿ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ ಏಳು ಮೂರು ನಾಲ್ಕು ಒಂಬತ್ತು ಆರು ಐದು ಸೊನ್ನೆ ಸೊನ್ನೆ ಏಳು ಒಂದು ಮತ್ತು ಏಳು ಎರಡು ಐದು ಒಂಬತ್ತು ಒಂದು ಆರು ಒಂದು ಮೂರು ಎರಡು ಒಂಬತ್ತಿಗೆ ಸಂಪರ್ಕಿಸುವುದು. ಮಗನಿಂದಲೇ ತಾಯಿಯ ಮೇಲೆ ಅತ್ಯಾಚಾರ ಮಾಡಿ ವಿಕೃತಿ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಗುಡಿಬಂಡೆ ತಾಲೂಕು ಹುಲ್ಲೂಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿನ್ನಳ್ಳಿ ಗ್ರಾಮದಲ್ಲಿ ಭಾನುವಾರ ರಾತ್ರಿ ಮದ್ಯದ ಅಮಲಿನಲ್ಲಿ ಹೆತ್ತ ಮಗನೇ ತಾಯಿಯ ಮೇಲೆ ಅತ್ಯಾಚಾರ ಮಾಡಿ ವಿಕೃತಿ ಮೆರೆದಿರುವ ಘಟನೆ ನಡೆದಿದೆ. ಟಿಪ್ಪರ್ ಲಾರಿ ಡ್ರೈವರ್ ಆಗಿ ಕೆಲಸ ಮಾಡಿಕೊಂಡಿದ್ದ ಪಾಪಿ ಮಗ ಕುಡಿದ ಅಮಲಿನಲ್ಲಿ ಈ ಕೃತ್ಯ ಎಸಗಿದ್ದಾನೆ ಎನ್ನಲಾಗಿದೆ. ಸದರಿ ಕೃತ್ಯ ಎಸಗಿರುವ ಆರೋಪಿಯ ಕಿರುಕುಳ ಮತ್ತು ಆತನ ಕಾಟ ತಾಳಲಾರದೆ ಪತ್ನಿ ಸಹ ಮನೆ ಬಿಟ್ಟು ಹೋಗಿದ್ದಾಳೆ ಎನ್ನಲಾಗಿದೆ. ಅರವತ್ತು ವರ್ಷದ ಹೆತ್ತ ತಾಯಿಯನ್ನು ವಿವಸ್ತ್ರಗೊಳಿಸಿ ಮನೆಯ ಹಿಂಭಾಗದ ತಿಪ್ಪೆಯಲ್ಲಿ ಬಿಸಾಡಿದ್ದಲ್ಲದೆ ತಂದೆಯ ಮೇಲೆಯೂ ಹಲ್ಲೆ ನಡೆಸಿ ಆರೋಪಿ ಪರಾರಿಯಾಗಿದ್ದಾನೆ. ಸದ್ಯ ಗುಡಿಬಂಡೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸಂತ್ರಸ್ತೆಗೆ ಚಿಕಿತ್ಸೆ ನೀಡುತ್ತಿದ್ದು, ತಂದೆ ಸಹ ಅದೇ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ಆರೋಪಿ ತಂದೆ ತಾಯಿ ಜೊತೆ ವಾಸಿಸುತ್ತಿದ್ದ ಎನ್ನಲಾಗಿದೆ. ಗುಡಿಬಂಡೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಇನ್ನು ವಿಷಯ ತಿಳಿದು ಸೋಮವಾರ ರಾತ್ರಿ ಡಿವೈಎಸ್ಪಿ ಶಿವಕುಮಾರ್ ಸಹ ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ತಂದೆ ಮತ್ತು ತಾಯಿಯಿಂದ ಮಾಹಿತಿ ಕಲೆ ಹಾಕಿದ್ದಾರೆ. ಆರೋಪಿಯ ಪತ್ತೆಗೆ ಸಹ ಬಲೆ ಬೀಸಿದ್ದಾರೆ.
ನನ್ನ ಹೆಸರು ಶ್ರೀನಿವಾಸ ಅಂತ.
ಹಾಂ.
ಮಲ್ಕೊಂಡಿದ್ರೆ ಇವು ನಮ್ಮ ತಾಯಿನೂ ಅವನು ಕಿತ್ಲಾಡ್ತಿದ್ರು ಆಚೆ ಕಡೆ ಆಚೆ ಕಡೆ ಯಾವಾಗಲೂ ಕಿತ್ಲಾಡಂಗೆ ಕಿತ್ಲಾಡ್ತಾವ್ರೆ ಅಂದ್ಕೊಂಡಿದ್ವಿ ನಾವು.
ಹ್ಞೂ. ಹಾಂ. ಹ್ಞೂ.
ಅವನು ಕರ್ಕೊಂಡೋಗಿ ಬಟ್ಟೆಗಳೆಲ್ಲ ಬಿಚ್ಚಾಕ್ಬಿಟ್ಟು ತಿಪ್ಪೆಗೆ ಎಳ್ಕೊಂಡೋಗಿ ಆ ಥರ ಈ ಥರ ಮಾಡವನೆ.
ಹ್ಞೂ. ಯಾರು?
ನನ್ನ ತಮ್ಮ
ಹ್ಞೂ. ಏನಾಯ್ತು ಅವನು?
ಅಶೋಕ ಅಂತ.
ಅಶೋಕ.
ಹ್ಞೂ
ಅದೇ ರಾತ್ರಿ ಏನೇನಾಯಿತು ಮತ್ತು ಇನ್ಯಾರು ಕೊಡ್ತೀವಿ?
ಅದೇ ನಾವು ಅಷ್ಟೇ ಬೆಳಗ್ಗೆ ನೋಡಿದ್ದೀವಿ. ನೋಡಿದ್ರೆ ಈ ಥರ ಏನಮ್ಮ ಅಂದರೆ ಈ ಥರ ಮಾಡವನೆ ಈ ಥರ ಮಾಡವನೆ ಅಂತ ಹೇಳ್ತಾನೆ ಹೇಳ್ತಾರೆ. ಇನ್ನು ನಮ್ಗೆ ಆಯಮ್ಮ ಹೇಳಂಗೆ ನಮ್ಗೆ ಗೊತ್ತಾಯಿತು.
ನಿಮ್ಗೆ ಹೆಂಗೆ ಗೊತ್ತಾಯ್ತು? ಹ್ಞೂ.
ಹ್ಞೂ
ನಮ್ಮ ಮನೆಯಲ್ಲೇ ಇದ್ರ, ಆಚೆ ಎಲ್ಲಾದ್ರೂ ಇದ್ರ ಅವರು?
ಮನೆಯಲ್ಲಿದ್ದರು.
ಅವಡೆ ಏం చెప్పು ಸಾಹೇಬ್, ಎಲ್ಲಿದ್ದ ಅವನು, ಏನು ಮಾಡ್ತಾ ಇದ್ದ ಅವನು, ಏನೇನು ಮಾಡಿದ ಅಂತ.
ಮನೆ ಮುಂದೆ ಬಟ್ಟೆ ಬಿಚ್ಚಾಕ್ಬಿಟ್ಟು ಅವನು ಮನೆ ಮುಂದೆ ಬಟ್ಟೆ ಬಿಚ್ಚಾಕ್ಬಿಟ್ಟು ಅಂಡರ್ವೇರ್ ಸಮೇತ ನಿಕ್ಕರ್ ಬಿಚ್ಚಾಕ್ಬಿಟ್ಟು ಆಯಮ್ಮನ್ನ ಎಳ್ಕೊಂಡೋಗಿ ರೇಪ್ ಮಾಡವನೆ
ಹ್ಞೂ. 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 ಯಾರನ್ನ?
ನಮ್ಮ ತಾಯಿನ.
ಹ್ಞೂ.
ಹ್ಞೂ ತಾಯಿ ಆಗ್ಬೇಕು ಅವನಿಗೂ.
ಅವ್ರಿಗೇನಾಗಬೇಕು? ಹ್ಞೂ.
ಎದೆ ಎಲ್ಲ ಕೊಚ್ಚಾಕ್ಬಿಟ್ಟು ಈ ಥರ ಮಾಡವನು, ತಲೆ ಎಲ್ಲ ಹೊಡೆದಾಕ್ಬಿಟ್ಟು ಇವೆಲ್ಲ ಗಾಯ ಮಾಡಿಬಿಟ್ಟು ಎದೆ ಎಲ್ಲ ಗುದ್ದುಬಿಟ್ಟು ಈ ಥರ ಮಾಡವನೆ.
ಹ್ಞೂ. ಹ್ಞೂ. ಇನ್ಯಾರಿಗೆ ನಿಮ್ಮ ಅಪ್ಪ?
ನಮ್ಮಪ್ಪ ಮಲ್ಕೊಬಿಟ್ಟವ್ರೆ, ಫುಲ್ಲಾಗಿ ಎಣ್ಣೆ ಕುಡಿಸ್ಬಿಟ್ಟು ನಮ್ಮ ಅಪ್ಪನ ಮಲಗಿಸಿಬಿಟ್ಟವನೆ.
ಹ್ಞೂ.
ಕಿತ್ಲಾಡ್ತಿದ್ರು ಅಲ್ಲಿಗೂ ನಾನು ಕಿತ್ಲಾಡ್ತಾವ್ರೆ ಅಂತಂದರೆ ನಮ್ಮ ಹೆಂಗಸ್ರು ಇದ್ಕೊಂಡು ನೀನು ಹೋಗಬೇಡ, ಯಾವಾಗಲೂ ಕಿತ್ಲಾಡೋದವರು, ಅವ್ರ ಕತೆ ಬೇಡ, ಬಿಟ್ಬಿಟ್ಟಿದ್ದೀವಿ, ಬೇಡ ನೀನು ಹೋಗಬೇಡ ಅಂತ ನಮ್ಮ ಹೆಂಗಸ್ರು ಹೇಳಿದ್ದು.
ಹ್ಞೂ. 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 ಹ್ಞೂ.
ಬಿ ನಾವು ಹತ್ತು ಗಂಟೆಯಲ್ಲಿ ಕೇಳಿಸ್ಕೊಂಡಿದ್ದು.
ಎಷ್ಟೊತ್ತಲ್ಲಿ ಆಗಿದ್ದು ಇದು ಗಲಾಟೆ? ಹ್ಞೂ.
ಹ್ಞೂ
ಹ್ಞೂ.
ಅವನಿಗೆ ಉರಿ ಶಿಕ್ಷೆ ಆಗ್ಬೇಕು.
ಹ್ಞೂ.
ಹ್ಞೂ ಅವನಂತೂ ಊರಾಗ ಬರಬಾರ್ದು. ಅವನು ಊರಾಗ್ರೆಲ್ಲ ಇವ್ರು ಬೈ ಬೈತಾವ್ರೆ, ಇದೇ ಫಸ್ಟು ಮಾಡಿರೋದು ನಮ್ಮ ಏರಿಯಾದಲ್ಲಿ ಈ ಥರ ಅಂತ ಬೈತಾವ್ರೆ.
ಹ್ಞೂ.
ಅವನು ಊರಾಗಂತೂ ಕರೆಸ್ಬೇಡ.
ಮೊದಲೇನಾದರೂ ಗಲಾಟೆ ಇದಾವ?
ಮೊದಲೇ ಗಲಾಟೆ ಐತೆ, ಇನ್ನೂ ಕೇಸ್ ನಡೀತೈತೆ ನಮ್ಮದು.
ಹ್ಞೂ. ಏನು ಕೇಸ್ ನಡೀತಾ?
ಹ್ಞೂ ನಂದು ತಲೆ ಹೊಡೆದಾಕ್ಬಿಟ್ಟು ಕತ್ತು ಕುಯ್ದವನೆ ನನಗೆ.
ಹ್ಞೂ. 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 ಹ್ಞೂ.
ಏನಕ್ಕೋಸ್ಕರ?
ಇವು ಕುಡಿದ್ಬಿಟ್ಟು ಕಿತ್ಲಾಡ್ತಾಯಿದ್ರು.
ಹ್ಞೂ
ನಾನು ಸುಮ್ಮನೆ ಹೋಗಿ ಏನು ಕಿತ್ಲಾಡ್ತಾರೆ ಯಾವಾಗಲೂ ಅನ್ ಅಂದಿದ್ದಕ್ಕೆ ಈ ದೊಣ್ಣೆ ತಗೊಂಡು ತಲೆ ಹೊಡೆದಾಕ್ಬಿಟ್ಟು ನನಗೆ ಪ್ರಜ್ಞೆ ಇರಲಿಲ್ಲ, ಬಿದ್ದೋಗಿದೆ.
ಹ್ಞೂ ಹ್ಞೂ ಹ್ಞೂ
ಕುಡ್ಗೋಲು ತಗೊಂಡು ಕೆಳಗಡೆ ಮಲಸ್ಕೊಂಡು ಕತ್ತು ಕೊಯ್ದವನು ಅವನು ನನಗೆ.
ಎಷ್ಟು ವರ್ಷ ಆಯ್ತು? ಯಾವಾಗ?
ಇನ್ನೂ ಒಂದು ಆರು ತಿಂಗಳು ಐದು ತಿಂಗಳಾಯಿತು.
ಹ್ಞೂ
ಹ್ಞೂ ಇನ್ನೂ ಮೊನ್ನೆ ಬೇಲಾಗಿದ್ದು.
ಅವಾಗ ನಿಮ್ಮಮ್ಮ ಅವನಿಗೆ ಸಪೋರ್ಟ್ ಬರ್ತಾಯಿದ್ರಲ್ಲ, ನನ್ನ ಮಗನ ಯಾಕೆ ಅರೆಸ್ಟ್ ಮಾಡಿದ್ರಿ ಅಂತ.
ನಮ್ಮಪ್ಪ ನ ನಮ್ಮಪ್ಪ ನಮ್ಮಪ್ಪ ಸೀಮೆಎಣ್ಣೆ ತಗೊಂಡು ಪೆಟ್ರೋಲ್ ತಗೊಂಡು ಇಲ್ಲಿ ಬಂದಿದ್ರು ಬಂದಿದ್ರು
ಹ್ಞೂ ಅದೇನೆ ಬಂದಿದ್ರಲ್ಲ. ಹ್ಞೂ ಅವಾಗ ಅವನಿಗೆ ಸಪೋರ್ಟ್ ಮಾಡಿದ್ರಲ್ಲ, ಈಗ ಅವರೇ ಅನ್ಭೋಗ್ತಾರೆ.
ಅವನು ಅವರೇ ಅನುಭವಿಸ್ತಾವ್ರೆ. ಅವ್ರಿಗೆ ಅವನ್ನ ಸಪೋರ್ಟ್ ಮಾಡಿ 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 ಇವಾಗ ಲಾಸ್ಟಿಗೆ ಅವನು ಸಾಯ್ಸಾಕ್ತಾನೆ ತಾಯಿ ತಂದೆನ ಕುಡಿದ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಯಾವ ಟಾರ್ಚರು ಅಂದರೆ ಟಾರ್ಚರು ನಮ್ಮ ಮನೆ ಹತ್ರ ಎಲ್ಲರನ್ನು ಒಕ್ಕಲಿಗರವ್ರನ್ನೆಲ್ಲ ಬೈಯೋದು, ಅಂತ ನನ್ನ ಮಕ್ಕಳು ಇಂಥ ನನ್ನ ಮಕ್ಕಳು ಮನೆ ಪಕ್ಕದವ್ರನ್ನೆಲ್ಲ ಬೈಯೋದು.
ಹ್ಞೂ ಹ್ಞೂ
ಹ್ಞೂ ಊರಾಗ ಹೋಗೋದು ಕುಡಿದ್ಬಿಟ್ಟು ಕೂಗ್ಲು ಹಾಕೋದು, ಈ ಥರ ಮಾಡ್ತಾವನೆ.
ನಿಮ್ಮ ಹೆಸರು?
ನನ್ನ ಹೆಸರು ಕೆ ಶ್ರೀನಿವಾಸ ಅಂತ, ಚಿನ್ನಹಳ್ಳಿ.
ಯಾವ ಊರು?